ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನನ್ನ ಹೆಸರು ಶಿವ ಅಂತೇಳಿ, ಎಸ್ ಆರ್ ಕಂಪ್ನಿ ನಮ್ಮದು, Mahalaxmi agri science Rampur ಬಂದೀನಿ ನಾನು. ಇದೇನಿದು ನೋಡತ್ತಿರಲಿ, ಇದು ಪ್ಲಾಟ್ ಬಂದು ಬಬಲೇಶ್ವರ ಐತಿ. ಇದು ಟೋಟಲ್ ಇದು 2 ಎಕರೆ ಪ್ಲಾಟ್ ಇದು. ಇದು ನೋಡಕತ್ತೀನಿ ನೀವು, ಎರಡನೇ ಬೆಳೆ ಇದು ನೋಡಕತ್ತಿದ್ದು. ಕಬ್ಬು ಕಟಾವಾಗಿ ತಿಂಗಳ ಮ್ಯಾಲ ಆಯ್ತು. ಕಬ್ಬು ಕಟಾವು ಮಾಡಿ ಇವ್ರು ಏನು ಮಾಡ್ರಪ್ಪ ಅಂತಂದ್ರೆ ಫಸ್ಟ್ ರೌದಿ ಕಟ್ ಮಾಡ್ರ. ರೌದಿ ಕಟ್ ಮಾಡಿ ಆಮೇಲೆ ಇದ್ರ ಸ್ಪ್ರಿಂಕ್ಲರ್ ಹಾಕಿ ಎಲ್ಲ ರೌದಿ ಕೊಳ್ಸೊಂದು ಕಾರ್ಯ ಮಾಡ್ರ. ಅದಾದ ನಂತರ ಒಂದ್ಸತಿ ಡ್ರಿಂಚಿಂಗ್ ಮಾಡ್ಕೊಂಡ್ರ. ಡ್ರಿಂಚಿಂಗ್ ಮಾಡಿಕೊಂಡು ಒಂದು 15 ದಿವಸ ಆಯಿತು. 15 ದಿವಸ ಒಳಗೆ ನೀವು ನೋಡ್ಬೋದು ಎಲ್ಲ ಮರಿಗಳು ಬಂದವ. ಮತ್ತು ಡ್ರಿಂಚಿಂಗ್ ಮಾಡ್ರಂತ ಏನು ಅನುಕೂಲಪ್ಪ ಅಂತಂದ್ರೆ ನಾನು ನಿಮ್ಗೆ ಇಲ್ಲಿ ವಿಡಿಯೋ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ಎಷ್ಟು ಮರಿ ಬಂದವ ಅಂದ್ರೆ 1 2 3 4 5 6 7 8 9 10 11 12 13 14 15 16 17 18 19 20 21. ಇದು ಒಂದು ಗದ್ದೆ ಬಂದಂಥ ಮರಿಗಳ ಸಂಖ್ಯೆ ಇದು. ಮತ್ತು ಇಲ್ಲಿ ನೀವು ಹಂಗೆ ಸ್ವಲ್ಪ ವಿಡಿಯೋದಾಗ ನೀವು ಸೂಕ್ಷ್ಮವಾಗಿ ನೋಡ್ಬೋದು, ಇಲ್ಲಿ 20 ಮರಿನೂ ಬಂದಾವ. ಬಟ್ ಯಾವ ಮರಿನೂ ಸತ್ ಮರಿ ಟೈಪ್ ಬಂದಿಲ್ಲ. ಬಂದಂಥ ಎಲ್ಲ ಮರಿಗಳು ದಷ್ಟಪುಷ್ಟವಾಗಿ ಆರೋಗ್ಯಕರವಾಗಿ ಬಂದಾವ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಇನ್ನು ಇಲ್ಲೊಂದು ಮರಿ ಬರಕತ್ತ 21. ಇಲ್ಲಿ ದಳ ನೋಡ್ಬೋದು ನೀವು ಎಷ್ಟು ಪಿಂಡ್ ಬಂದೈತಿ ಇಲ್ಲಿ. ಆಮೇಲೆ ಮರಿಗಳ ಸಂಖ್ಯೆ ನೋಡ್ಬೋದು. ಆಮೇಲೆ ಕಬ್ಬಿನ ಎಲೆ ಸೈಜ್ ನೋಡ್ಬೋದು ನೀವು ಇಲ್ಲಿ. ಅಗಲ ಮತ್ತು ದಪ್ಪ ಎಷ್ಟು ಬಂದೈತಿ ಇದು. ಹಂಗೆ ನೋಡ್ಕೊಂತ ಬಂದ್ರೆ ನೀವು ಟೋಟಲ್ ಒಂದೇ ಗದ್ದಿದು ನೋಡ್ರಿ, ಒಂದೇ ಗದ್ದಿ, ಒಂದೇ ಗದ್ದಿಂತ ಬಂದಂಥ ಮರಿಗಳ ಸಂಖ್ಯೆಯು. ಸೊ ಅದಕ್ಕೆ ನಾವೇನಪ್ಪ ಹೇಳ್ತೀವಿ ಅಂತಂದ್ರೆ, ನೀವು ಡ್ರಿಂಚಿಂಗ್ ಮಾಡ್ಕೊಳ್ಳೋದ್ರಿಂತ ನಿಮ್ಗೆ ಭಾಳಷ್ಟು ಅನುಕೂಲ ಐತಿ. ಒಂದಂತಲ್ಲ, ಭಾಳ ಅನುಕೂಲ ಐತಿ. ಅದನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ನಾನು. ನಿಮ್ಗೆ ಎಲ್ಲಿ ಮರಿಗಳ ಸಂಖ್ಯೆ ಕಮ್ಮಿ ಅನ್ಸಂಗಿಲ್ಲ. ಡ್ರಿಂಚಿಂಗ್ ಮಾಡ್ಕೊಳ್ಳೋದ್ರಿಂತ ನೀವು ಹಳೆ ಗದ್ದೆ ಇರ್ತೈತಿ, ನೀರು ಬಿಡೋದ್ರಿಂದ ಕೆಲವು ಫಂಗಸ್ ಬರ್ತಿರ್ತೈತಿ. ಆಮೇಲೆ ಇದ್ರ ಕೆಲವು ಮರಿಗಳು ಏನಾಗ್ತೈತಿ, ಮ್ಯಾತ್ ತುದಿ ಸುಳಿ ರೋಗ ಬೀಳೋದು, ಹಿಂಗೆಲ್ಲ ಆಗ್ತಿರ್ತಾವ ಬೆಳವಣಿಗೆ ಹಂತದೊಳಗೆ. ನೀವು ಡ್ರಿಂಚಿಂಗ್ ಮಾಡ್ಕೊಳ್ಳೋದ್ರಿಂದ ಅದೆಲ್ಲಾನು ನಿರ್ವಹಣೆ ಮಾಡ್ಬೋದು. ಆಮೇಲೆ ಇದ್ರ ಯಾವುದೇ ಮರಿಗಳು ಏನು ಮಾಡ್ತಾವ, ಸಾಯಂಗಿಲ್ಲ, ಬಂದ ಮರಿಗಳು ಸಾಯಂಗಿಲ್ಲ. ಇಲ್ಲಿ ನೋಡ್ಬೋದು, ಎರಡನೇ ಗದ್ದೆ ತೋರ್ಸಕತ್ತೀನಿ ನಾನು. 1 2 3 4 5 6 7 8 9 10 11 12 13 14 15 16 17 18 19 20. ಟೋಟಲ್ ಒಂದು ಗದ್ದಿಂತ ಪ್ರತಿಯೊಂದಕ್ಕೂ 20 ಮರಿಗಳು ಬರಕತ್ತಾವ. ಇಲ್ಲಿ 21.
ಇದು ಸೇಮ್ ಹಂಗೇನೆ ನೋಡ್ರಿ, ಮರಿ ಸಂಖ್ಯೆ ನೋಡ್ರಿ, ಸೈಜ್ ನೋಡಿ ಎಷ್ಟು ದಪ್ಪ ಇದು ಬಡ್ಡ್ಯಾಗ. ಈ ಥರ ಸೈಜ್ ನಿಮ್ಮ ಮರಿಗಳು ಬಂದಪ್ಪ ಅಂತಂದ್ರೆ ಹೆಚ್ಚು ಇಳುವರಿ ಕಾಣ್ಬೋದು. ಈ ಥರ ಮರಿ ಬಂತಪ್ಪ ಅಂತಂದ್ರೆ ನಿಮ್ಗೆ ಕಬ್ಬಿನ ಗಣಕಿ ಸೈಜ್ ಹೆಚ್ಚು ಬರ್ತೈತಿ, ಆಮೇಲೆ ತೂಕನೂ ಜಾಸ್ತಿ ಬರ್ತೈತಿ, ಮತ್ತು ದಷ್ಟು ಪುಷ್ಟು ಮರಿಗಳು ಬರ್ತೈತಿ. ಈ ಥರ ಅನುಕೂಲ ಐತಿ ಡ್ರಿಂಚಿಂಗ್ ಮಾಡ್ಕೊಳ್ಳೋದ್ರಿಂದ. ಅದೇ ಮಗ್ಗಲ್ ಗದ್ದಿ ನೋಡ್ಬೋದು ಇಲ್ಲಿ ಯಾವ ಥರ ಮರಿಗಳು ಬಂದಾವ. ಇಲ್ಲಿ ಇನ್ನೂ ಬರ್ತಾವ, ಬಟ್ 15 ದಿವಸ ಆಯ್ತಲ್ಲ ಡ್ರಿಂಚಿಂಗ್ ಮಾಡಿ. ಈ ಸದ್ಯ ಎರಡನೇ ನೀರು ಬಿಟ್ರಪ್ಪ ಅಂತಂದ್ರೆ ಇನ್ನೂ ಜಾಸ್ತಿ ಮರಿಗಳು ನಾವು ಕಾಣ್ಬೋದು. ಇದು ನಾನು ನಿಮ್ಗೆ ತೋರಿಸ್ತೀನಿ. 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26. ಈ ಟೋಟಲಿ ಸರೌಂಡಿಂಗ್ ನೋಡತ್ತಲ್ಲ ನೀವು, ಇದು ಒಂದು ಗದ್ದಿ. ಇದು ಒಂದು ಗದ್ದಿ ಅಂತ ಏನಪ್ಪ ಅಂತಂದ್ರೆ 26 ಮರಿಗಳು ಬಂದಾವ. ಬಂದಂತ ಎಲ್ಲ ಮರಿಗಳ ಸೈಜು ನೋಡ್ಬೋದು ನೀವು ಬಡ್ಡ್ಯಾಗ. ಇಲ್ಲಿ ಎಷ್ಟು ಪಿಂಡ್ ಐತಿ ನೋಡ್ರಿ, ಇದು ಎಷ್ಟು ಪಿಂಡ್ ಐತಿ, ಎಷ್ಟು ದಪ್ಪ ಐತಿ ಇದು. ಸೊ ನಮ್ಗೆ ಈ ಥರ ಮರಿಗಳು ಬರ್ಬೇಕು. ಈ ಥರ ಮರಿಗಳು ಬಂದ್ರೆ ಏನಾಗ್ತೈತಪ್ಪ ಅಂತಂದ್ರೆ ನಮ್ಗೆ ಯಾವುದೇ ಮರಿನೂ ಫೇಲ್ ಆಗಂಗಿಲ್ಲ. ಬಂದಂತೆ ಎಲ್ಲ ಮರಿನೂ ನಮ್ಗೆ ಮಾಡ್ತೈತಿ, ಕಬ್ಬಾಗಿ ಕನ್ವರ್ಟ್ ಆಗ್ತೈತಿ. ಸೊ ಅದಕ್ಕೆ ನಾ ಏನು ಹೇಳೋದಪ್ಪ ಅಂತಂದ್ರೆ ಪ್ರತಿಯೊಬ್ಬ ರೈತರು ಡ್ರಿಂಚಿಂಗ್ ಮಾಡ್ಕೋರಿ. ಡ್ರಿಂಚಿಂಗ್ ಕಿಟ್ ಐತೆ ನಮ್ಮಲ್ಲಿ ಸಿಗ್ತೈತಿ, ಅದೆಲ್ಲ ನಾನು ಗ್ರೂಪ್ನೊಳಗೆ ಹಾಕಿರ್ತೀನಿ. ಆ ಡ್ರಿಂಚಿಂಗ್ ಕಿಟ್ ಒಳಗೆ ಏನೇ ಬರ್ತೈತೆ ಅಂದ್ರೆ ರೂಟ್ ಬರ್ತೈತಿ, ಆಮೇಲೆ GB ಬರ್ತೈತಿ, ಆಮೇಲೆ ಮ್ಯಾಗ್ನೀಷಿಯಮ್ ಬರ್ತದ, ಆಮೇಲೆ 12-61. ಸೊ ಈ ಥರ ಪ್ರಕಾರವಾಗಿ ಟೋಟಲಾಗಿ ಒಂದು 6 ವಸ್ತುಗಳು ಬರ್ತಾವ. ಆ 6 ವಸ್ತುಗಳನ್ನ ಏನು ಮಾಡ್ಬೇಕಪ್ಪ ಅಂತಂದ್ರೆ ನೀವು 2 ಎಕರೆ ಹೊಲಕ್ಕೆ ಅದು ಒಂದು ಸಟ್ ಬರ್ತೈತಿ. ಅದು ಟೋಟಲ್ ನೀವು ಅದನ್ನ ನೀವು 20 ಚೇರ್ ನೀರು ಹಾಕ್ಕೊಂಡು ಅದೆಲ್ಲ ಔಷಧಗಳನ್ನು ಒಂದು ಬಕೆಟ್ನಾಗ ಮಿಕ್ಸ್ ಮಾಡಿಕೊಂಡು ಚಾರ್ಜಿಂಗ್ ಪಂಪಿಗೆ ನೌಸಲ್ ಬಿಚ್ಚಿ ಬಡ್ಡಿ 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 ಬಿಟ್ಕೋತ ಹೋಗ್ಬೇಕು ನೀವು. ಈ ಥರನಾಗಿ ಬಡ್ಡಿ ಬಡ್ಡಿ ಬಿಟ್ಕೋತ ಹೋದ್ರಪ್ಪ ಅಂತ ಅಲ್ಲಿ ಯಾವುದೇ ಕ್ರಿಮಿಕೀಟ ಇದ್ದಪ್ಪ ಅಂತಂದ್ರೆ, ಆಮೇಲೆ ನಿಮ್ಗೆ ಗಡ್ಡಿ ಕೊಳಸುವಂಥ ಫಂಗಸ್ ಇರುವಂಥ ರೋಗಗಳೇನಾದ್ರು ಬರಾಕತ್ತಿತ್ತಪ್ಪ ಅಂತಂದ್ರೆ ಅವೆಲ್ಲ ಸತ್ತು ಆರೋಗ್ಯಕರವಾದಂಥ ಮರಿಗಳು ಬರ್ತಾವ. ಆಮೇಲೆ ಇದ್ರ ಯಾವುದೇ ಮರಿನೂ ಫೇಲ್ ಆಗಂಗಿಲ್ಲ, ಬಂದಂತೆ ಎಲ್ಲ ಮರಿಗಳು ಆರೋಗ್ಯವಾಗಿ ಬರ್ತಾವ. 2 ಎಕರೆ ಫ್ಲಾಟ್ ಇದು. ನಮಸ್ಕಾರ.